ಲಾಠಿಯೊಂದಿಗೆ ಪಥಸಂಚಲನ ನಡೆಸಿ ಸಮಾಜದ ಸ್ವಾಸ್ಥ್ಯ ಕೆಡಿಸುತ್ತಿರುವ ಆರ್ಎಸ್ಎಸ್ ಅನ್ನು ನಿಷೇಧ ಮಾಡಬೇಕು ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷದ ಮಹೇಶ್ ಕುಮಾರ್ರಾಠೋಡ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪಥಸಂಚಲನದ ಹೆಸರಿನಲ್ಲಿ ಚಿತ್ತಾಪುರ ಸೇರಿದಂತೆ ರಾಜ್ಯಾದ್ಯಂತ ಲಾಠಿಗಳನ್ನು ಹಿಡಿದುಕೊಂಡು ಪಥಸಂಚಲನ ನಡೆಸಿರುವ ಆರ್ಎಸ್ಎಸ್ ಚಿತ್ತಾಪುರದಲ್ಲಿ ಗಲಭೆ ಎಬ್ಬಿಸಲು ಯೋಜಿಸಿಕೊಂಡಿದೆ. ಅದಕ್ಕೆ ಅವಕಾಶ ಸಿಗದಿದ್ದಾಗ ಅದನ್ನೇ ನೆಪ ಮಾಡಿಕೊಂಡು ಜಿಲ್ಲೆಯಲ್ಲಿ ಕೋಮು ದ್ವೇಷವನ್ನು ಹರಡಿಸಲು ಪ್ರಯತ್ನಿಸುತ್ತಿರುವುದನ್ನು ಗಮನಿಸಿ ಆರ್ಎಸ್ಎಸ್ನ ಮತ್ತು ಅದರ ಮೂಲ ಭಾಜಪಾದ ಹುನ್ನಾರ ಅರಿತು ಅವರು ನಡೆಸಲು ಯೋಚಿಸಿರುವ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡಬಾರದೆಂದು ಆಗ್ರಹಿಸಿದರು. ಆದ ಕಾರಣ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐಎಂ ತನ್ನ ಆಯ್ದ ಐವತ್ತು ಜನ ಕಾರ್ಯಕರ್ತರಿಗೆ ನವೆಂಬರ್ ಒಂದರಂದು ಒಂದು ದಿನದ ಕಾರ್ಯಾಗಾರವನ್ನು ನಡೆಸಿ ಗ್ರಾಮೀಣ ಭಾಗದಲ್ಲಿ ಕೋಮು ಭಾವನೆಗಳನ್ನು ಹರಡುತ್ತಿರುವ ಆರ್ಎಸ್ಎಸ್ ಸೇರಿದಂತೆ ವಿವಿಧ ಕೋಮುವಾದಿ ಸಂಘಟನೆಗಳಿಗೆ ಪರ್ಯಾಯವಾಗಿ ಭಾರತದ ಸಂವಿಧಾನದ ಆಶಯವಾದ ಬಹುತ್ವ ಭಾರತದ ಬಗ್ಗೆ ಜಾಗೃತಿ ಮೂಡಿಸಲು ತೀರ್ಮಾನಿಸಲಾಗಿದೆ ಎಂದರು.
ಕಳೆದ ಹಲವಾರು ದಿನಗಳಿಂದ ಚಿತ್ತಾಪುರ ಪಥಸಂಚಲನ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇಟ್ಕೊಂಡು ಜಿಲ್ಲೆದೊಳಗೆ ಏನು ಬೆಳವಣಿಗೆಗಳಾಗಿದ್ದಾವೆ ಆ ಹಿನ್ನೆಲೆಯೊಳನ್ನ ಗಮನಿಸಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಏನು ಲಾಠಿ ಜೊತೆಗೆ ಪಥಸಂಚಲನ ಮಾಡ್ತೀವಿ ಅಂತಕ್ಕಂಥ ವಿಷಯನ ಆರ್ ಎಸ್ ಎಸ್ನವರು ಹೇಳಿದ್ದಾರೆ. ಅದನ್ನು ನಿಷೇಧಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಭಾರತ ಕಮ್ಯುನಿಸ್ಟ್ ಪಕ್ಷ ಗುಲ್ಬರ್ಗಾ ಜಿಲ್ಲಾ ಮಂಡಳಿ ಮಾಡ್ತಿದೆ. ಅದರ ಜೊತೆಗೆ ಏನು ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಇದೆ. ಆರ್ ಎಸ್ ಎಸ್ ಹಿನ್ನೆಲೆ ಗಮನಿಸಿದರೆ ಎರಡು ಬಾರಿ ಅದು ಬ್ಯಾನ್ ಆಗಿರ್ತಕ್ಕಂಥದ್ದು. ಯಾಕೆ ಬ್ಯಾನ್ ಆಗಿದೆ ಏನು ಅಂತಕ್ಕಂಥದ್ದು ಎಲ್ರಿಗೂ ಜಹೀರ್ ಜಗಜ್ಜಾಹೀರಾಗಿರ್ತಕ್ಕಂಥದ್ದು. ಮತ್ತು ಅದರದ್ದು ಏನು ಸಿದ್ಧಾಂತ ಇದೆ, ಸನಾತನವಾದ ಮತ್ತು ಮನುವಾದ ಸಿದ್ಧಾಂತ ಇದೆ. ಅದು ದೇಶ ವಿರೋಧಿ ಆಗಿರ್ತಕ್ಕಂಥದ್ದು, ಸಂವಿಧಾನ ವಿರೋಧಿ ಆಗಿರ್ತಕ್ಕಂಥ ಸಿದ್ಧಾಂತ ಇದೆ. ಅದನ್ನು ಪ್ರಚಾರ ಮಾಡಲಿಕ್ಕೆ ಅದು ಬೆದರಿಕೆ ಬೆದರಿಕೆ ರೂಪದೊಳಗೆ ಅದು ಬಡಿಗೆ ಹಿಡ್ಕೊಂಡು ಪಥಸಂಚಲನ ಮಾಡ್ತಕ್ಕಂಥ ರೀತಿಯ ಪ್ರಚಾರಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅನ್ನೋ ಅನ್ನೋ ಒಂದು ಸ್ಪಷ್ಟವಾದಂಥ ಒತ್ತಾಯವನ್ನು ಸಿ ಪಿ ಐ ಮಾಡ್ತದೆ. ಈಗಾಗಲೇ ಒಂದು ಸರ್ಕ್ಯುಲರ್ನ ಸ ರಾಜ್ಯ ಸರ್ಕಾರ ಹೊರಡಿಸಿದೆ. ಈ ರಾಜ್ಯದೊಳಗೆ ಯಾವುದೇ ಒಂದು ಸಂಘಟನೆಗಳು ಸರ್ಕಾರಿ ಜಾಗದೊಳಗೆ, ಸಾರ್ವಜನಿಕ ಸ್ಥಳದೊಳಗೆ ಒಂದಿಷ್ಟು ಇಂತಿಷ್ಟು ಜನರ ನಂತರ ಜಾ ಗುಂಪು ಕೂಡಿ ಪರ್ಮಿಷನ್ ಇರಲಾರ್ದೆ ಏನು ಮಾಡಬಾರ್ದು ಅಂತಕ್ಕಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಈ ಸುತ್ತೋಲೆ ಅವರು ಆರ್ ಎಸ್ ಎಸ್ ಹಿನ್ನೆಲೆಯೊಳಗೆ ಇಟ್ಕೊಂಡು ಮಾಡ್ತೀವಿ ಅಂತ ಹೇಳಿದರೂ ಕೂಡ ಇದು ಈ ಸುತ್ತೋಲೆಯ ವಿಷಯ ನಿನ್ನೆ ಏನು ಕೋರ್ಟ್ ಹೇಳಿದೆ, ಅದು ಹಕ್ಕುಗಳ ಜನರ ಏನು ನಮ್ಮ ಸಾರ್ವಜನಿಕರ ಹಕ್ಕುಗಳ ಕಸ್ಕೊಳ್ತಕ್ಕಂಥ ರೀತಿಯೊಳಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಹೇಳಿದೆ. ಆ ರೀತಿಯ ಸಾರ್ವತ್ರಿಕವಾಗಿರ್ತಕ್ಕಂಥ ಸರ್ಕ್ಯುಲರ್ಗಳನ್ನು ಈ ಕೂಡಲೇ ಹಿಂದಕ್ಕೆ ಪಡೆದು ಸಂವಿಧಾನ ವಿರೋಧ ಇರ್ತಕ್ಕಂಥ ಅಂಥ ಒಂದು ನಡೆಯನ್ನು ರಾಜ್ಯ ಸರ್ಕಾರ ತೋರಿಸ್ಬಾರ್ದು ಅಂತಕ್ಕಂಥ ಒತ್ತಾಯ ಮಾಡ್ತಾನೆ. ನಾವು ಇದನ್ನು ರಾಜಕೀಯ ಒಂದು ಚಳುವಳಿಯಾಗೇ ನೋಡ್ತೇವೆ. ಆರ್ ಎಸ್ ಎಸ್ಸು ಅದನ್ನು ಬ್ಯಾನನ್ನು ಲಿಫ್ಟ್ ಮಾಡಬೇಕಾದ್ರೆ ಒಂದು ಅಪೀಲನ್ನು ಕೊಟ್ಟಿತ್ತು. ಅದೇನಂತ ಹೇಳಿದ್ರೆ, ನಾವು ಯಾವುದೇ ಒಂದು ರಾಜಕೀಯ ಚಟುವಟಿಕೆದಲ್ಲಿ ಭಾಗವಹಿಸೋದಿಲ್ಲ, ಯಾವುದೇ ಕೋಮು ದ್ವೇಷ ಮತ್ತೊಂದು ಮಗದೊಂದರಲ್ಲಿ ಭಾಗವಹಿಸೋದಿಲ್ಲ, ಕೇವಲ ಸೇವಾ ಕಾರ್ಯದಲ್ಲಿ ತೊಡಗಿಸ್ಕೊಳ್ತೇವೆ, ಸಾಂಸ್ಕೃತಿಕ ಸಂಘಟನೆಯಾಗಿ ಉಳ್ಕೊಳ್ತೇವೆ ಅಂತಕ್ಕಂಥ ಒಂದು ಅಫಿಡವಿಟನ್ನು ಸಲ್ಲಿಸಿರೋ ಕಾರಣಕ್ಕೆ ಅವ್ರನ್ನ ಅವ್ರ ಮೇಲೆ ಇರ್ತಕ್ಕಂಥ ಬ್ಯಾನನ್ನು ಲಿಫ್ಟ್ ಮಾಡಿರ್ತಕ್ಕಂಥದ್ದು. ಹಂಗಾಗಿ ಆ ಹಿನ್ನೆಲೆಯೊಳಗೆ ನಾವೆಲ್ಲ ಗಮನಿಸಿದರೆ ಅವರ ಚಟುವಟಿಕೆ ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥದ್ದು. ಮತ್ತು ಆರ್ ಎಸ್ ಎಸ್ ಹೆಸರೊಳಗೆ ಈ ರಾಜ್ಯದೊಳಗೆ B J P.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.